ಕಳೆದ ಎರಡ್ ಸಾವಿರದ ಹದಿನೈದನೇ ಇಸ್ವಿವರೆಗೆ ನಾವು ನೈನ್ಟೀನ್ ಸೆವೆಂಟಿ ಒನ್ ಪಾಪ್ಯುಲೇಷನ್ ಮೇಲೆ ಎಲ್ಲ ಕ್ಯಾಲ್ಕುಲೇಷನ್ ಆಗ್ತಾ ಇತ್ತು. ಅದನ್ನ ಇವರು ಬಂದು ಚೇಂಜ್ ಮಾಡ್ಬಿಟ್ರು. ನೀವು ಕೇಳ್ಬೋದು, ಇವತ್ತಿನ ದಿನದ ಪಾಪ್ಯುಲೇಷನ್ಗೆ ಅನುದಾನವಾಗಿ ಕೊಡ್ಬೇಕಲ್ವೋ, ಅದು ನ್ಯಾಯಸಮ್ಮತ ಅಂತ ನೀವು ಹೇಳ್ಬೋದು. ಆದ್ರೆ ಯಾವ ರಾಜ್ಯಗಳು ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿಯಿಂದ ಜನಸಂಖ್ಯೆ ನಿಯಂತ್ರಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡಿದ್ರು, ಆ ರಾಜ್ಯಗಳಿಗೆ ಇದರಿಂದ ನೇರವಾಗಿ ಹೊಡೆತ ಬಿದ್ದು ಫಲಿತಾಂಶ ಏನಪ್ಪ ಆಯ್ತು ಅಂದ್ರೆ, ಯಾರು ಜನಸಂಖ್ಯೆಯನ್ನ ನಿಯಂತ್ರಣ ಮಾಡಿದ್ರು ಅವರಿಗೆ ಪೆನಾಲ್ಟಿ ಹಾಕಿದಾಗೆ ಆಗಿದೆ. ಯಾರು ಜನಸಂಖ್ಯೆಯನ್ನ ನಿಯಂತ್ರಣ ಮಾಡಲಿಲ್ಲ ಅವರಿಗೆ ನಾವು ರಿವಾರ್ಡ್ ಕೊಟ್ಟ ಹಾಗೆ ಆಗಿದೆ. ಸೊ ಇದು ಒಂದು ಹೊಡೆತ ನಮ್ಗೆ ಬಿದ್ದಿದೆ. ಇದನ್ನ ಈ ಬಾರಿ ಲೆಕ್ಕ ಹಾಕುವಾಗ ಯಾರು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಿದ್ದಾರೆ ಜಾಸ್ತಿ ಅವರಿಗೆ ಹೆಚ್ಚಿನ ವೆಯ್ಟೇಜ್ ಅನ್ನ ಕೊಡಬೇಕು ಅನ್ನುವಂತಹದ್ದು ಒಂದು ವಿಚಾರ.